ಒಂದು ಆಟೋ ಹಿಂದೆ ಬರೆದ ಈ ಸಾಲುಗಳನ್ನು ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ನನ್ನ ಆಯಸ್ಸು ಇರೋವರೆಗೆ ನನಗೆ ನಿನ್ನ ಪ್ರೀತಿ ಬೇಕು, ಇಲ್ಲದಿದ್ದರೆ ನಿನ್ನ ಪ್ರೀತಿ ಇರುವವರೆಗಷ್ಟೇ ನನಗೆ ಆಯಸ್ಸು ಸಾಕು. ಮನುಷ್ಯನಿಗೆ ಮನುಷ್ಯನನ್ನು ಕಂಡರೆ ಆಗೋದಿಲ್ಲ. ಯಾಕೆ ಗೊತ್ತಾ? ಎಲ್ಲಿ ಅವನು ನನ್ನ ಸಮನಾಗಿ ಬೆಳೆದು ನಿಲ್ತಾನೋ ಅನ್ನೋ ಸ್ವಾರ್ಥದಿಂದ. ಇಂದು ನೀವು ಪುಸ್ತಕವನ್ನು ಪ್ರೀತಿಸಿ, ನಾಳೆ ನಿಮ್ಮನ್ನು ಜಗತ್ತು ಪ್ರೀತಿಸುತ್ತದೆ. ಎಲ್ಲಿ ನಿನ್ನ ಅಗೌರವದಿಂದ ನೋಡುತ್ತಾರೋ ಅಲ್ಲಿ ಅರೆಕ್ಷಣವೂ ನಿಲ್ಲಬೇಡ. ಬಹಳ ಹಿಂದೆ ಖುಷಿ ನೀಡಿದ ಕೆಲವು ನೆನಪುಗಳು ಇವತ್ತ್ಯಾಕೋ ತುಂಬ ನೋವು ಕೊಡ್ತಿದ್ದವಲ್ಲ. ಮಂದಹಾಸಕ್ಕಿಂತ ಅದ್ಭುತವಾದ ಆಭರಣ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮುಖದ ಮೇಲೆ ತಿಳಿ ನಗುವಿದ್ದರೆ ಅಷ್ಟೇ ಸಾಕು, ಜಗತ್ತೇ ನಿಮ್ಮನ್ನು ಪ್ರೀತಿಸುತ್ತದೆ. ಬೇಡವಾದ ವಿಷಯಗಳಿಂದ ದೂರವಿರಬೇಕು, ಆಗ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಬೆಲೆ ಬಾಳುವ ವಸ್ತುಗಳು ತುಂಬ ಜನರ ಬಳಿ ಇರಬಹುದು, ಆದರೆ ಬೆಲೆ ಕಟ್ಟಲಾಗದ ಗುಣ ಕೆಲವೇ ಕೆಲವು ಜನರಲ್ಲಿ ಮಾತ್ರ ಇರುತ್ತದೆ. ಕೋಪ ಒಬ್ಬರನ್ನು ಸೋಲಿಸಿದರೆ ನಗು 100 ಜನರನ್ನು ಗೆಲ್ಲುತ್ತದೆ. ಯಾರು ಯಾರನ್ನು ಉದ್ಧಾರ ಮಾಡೋಕ್ಕಾಗಲ್ಲ, ಯಾರು ಯಾರನ್ನು ಹಾಳು ಮಾಡೋಕ್ಕೂ ಆಗೋದಿಲ್ಲ. ಅವರವರ ಯೋಚನೆಯೇ ಅವರವರ ಉದ್ಧಾರಕ್ಕೆ ಹಾಗೂ ಅವರವರು ಹಾಳಾಗೋದಿಕ್ಕೆ ಮೂಲ ಕಾರಣವಾಗಿರುತ್ತದೆ. ಮಳೆಯಿಂದ ಕೊಚ್ಚಿ ಹೋದ ಇರುವೆಗಳನ್ನು ಮೀನು ತಿನ್ನುತ್ತವೆ. ಅದೇ ನೀರು ಬತ್ತಿ ಹೋದಾಗ ಸತ್ತು ಬಿದ್ದ ಮೀನುಗಳನ್ನು ಇರುವೆ ತಿನ್ನುತ್ತವೆ. ಅವಕಾಶ ಎಲ್ಲರಿಗೂ ಬರುತ್ತೆ, ಆ ಸಮಯಕ್ಕಾಗಿ ಕಾಯಬೇಕಷ್ಟೇ. ದುಡ್ಡು ಒಂದೇ ನಿನ್ನವರು ಯಾರೆಂದು ನಿನಗೆ ತಿಳಿಸುವ ಏಕೈಕ ವಸ್ತು. ಹಣ ಇದ್ದಾಗ ಎಲ್ಲರೂ ನಿನ್ನವರೇ, ಅದೇ ಹಣ ಇಲ್ಲದಾಗ ನಿನ್ನವರು ಯಾರು ಅಂತ ಸರಿಯಾಗಿ ನಿನಗೆ ಅರ್ಥವಾಗುತ್ತದೆ. ಸಂಬಂಧ, ಒಳ್ಳೆಯ ಸಂಬಂಧಗಳನ್ನು ಪ್ರೀತಿ ಕೊಟ್ಟು ಉಳಿಸಿಕೊಳ್ಳಿ, ಕೆಟ್ಟ ಸಂಬಂಧಗಳನ್ನು ಮೌನವಾಗಿದ್ದು ಕಳೆದುಕೊಂಡು ಬಿಡಿ. ಈ ಕ್ಷಣ ಇದ್ದ ಉಸಿರು ಮರುಕ್ಷಣ ಇರುತ್ತದೆ ಅನ್ನುವ ಭರವಸೆ ಇಲ್ಲ. ಅಂದ ಮೇಲೆ ಕಾಣದಿರುವ ನಾಳೆಯ ಬಗ್ಗೆ ಚಿಂತೆಯನ್ನು ಮಾಡಿ ಮನುಷ್ಯ ಯಾಕೆ ಕೊರಗಬೇಕು? ನಮಗೆ ಮಾತ್ರ ಇವರು ನಮ್ಮವರು ಅಂತ ಅನಿಸಿದರೆ ಸಾಲದು, ಅವರಿಗೂ ಕೂಡ ಇವರು ನಮ್ಮವರು ಅಂತ ಅನಿಸಬೇಕು. ಆಗಲೇ ಆ ಸಂಬಂಧಕ್ಕೆ ಒಂದು ಬೆಲೆ. ನಿನ್ನ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿನ್ನ ಬೆಲೆ ತಿಳಿಯಬೇಕೆಂದರೆ ಮೊದಲು ನೀನು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿ. ಅದೃಷ್ಟದ ಮೇಲಿನ ನಂಬಿಕೆಯನ್ನು ತ್ಯಜಿಸಿ ನಿಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಜೀವನದಲ್ಲಿ ಮುಂದೆ ಸಾಗಿ. ಸಂಸ್ಕಾರ, ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರವನ್ನು ಕಲಿತ ವ್ಯಕ್ತಿ ಎಂದೆಂದಿಗೂ ಭ್ರಷ್ಟನಾಗಲಾರ. ಏಕೆಂದರೆ ಸಂಸ್ಕಾರದ ಶಕ್ತಿ ಅಂತಹದ್ದು. ನನಗೆ ಬೇಕಾಗಿರುವುದು ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಗಳು, ಅವುಗಳ ಅಂತರಾಳದಲ್ಲಿ ಸಿಡಿಲಿನಂತಿರುವ ಸಾಮಗ್ರಿಗಳಿಂದ ಮಾಡಿದ ಮಾನಸಿಕ ಶಕ್ತಿ ನೆಲೆಸಿರಬೇಕು. ಅಂತಹ ಯುವಕರನ್ನು ನನಗೆ ಕೊಡಿ, ದೇಶದ ಭವಿಷ್ಯವನ್ನು ಉಜ್ವಲವನ್ನಾಗಿ ಮಾಡ್ತೀನಿ ಅಂತ ವಿವೇಕಾನಂದರು ಸಾರಿ ಸಾರಿ ಹೇಳ್ತಾ ಇದ್ರು. ಆದರೆ ವಿವೇಕಾನಂದರು ಇವತ್ತು ಇಲ್ಲದೇ ಇರಬಹುದು. ಆದರೆ ಅವರ ಈ ಚಿಂತನೆ ನಮ್ಮನ್ನು ಅಖಂಡವಾದ ಅಂಧಕಾರದಿಂದ ತುಂಬಿದ ನಿದ್ದೆಯಿಂದ ಎಚ್ಚರಿಸಬೇಕು ಹಾಗೂ ನಮ್ಮ ನರನಾಡಿಗಳಲ್ಲೂ ದೇಶದ ಭವಿಷ್ಯವನ್ನು ಕುರಿತು ಚಿಂತಿಸುವ ಹಾಗೆ ಆ ಕುರಿತು ಕಾರ್ಯಪ್ರವೃತ್ತರಾಗುವ ಬುದ್ಧಿಯನ್ನು ನಮ್ಮಲ್ಲಿ ಹುಟ್ಟಾಕಬೇಕು. ಆಗ ಆ ವೀರ ಸನ್ಯಾಸಿಗಳ ಮಾತಿಗೆ ಒಂದು ಬೆಲೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ಅಜ್ಞಾನ ನಿಮ್ಮಲ್ಲಿ ಭಯವನ್ನು ಉಂಟು ಮಾಡಿದರೆ ಭಯ ನಿಮ್ಮಲ್ಲಿ ಅಜ್ಞಾನವನ್ನು ಉಂಟು ಮಾಡುತ್ತದೆ. ಈ ಎರಡನ್ನೂ ಓಡಿಸುವ ಏಕೈಕ ಅಸ್ತ್ರ ಜ್ಞಾನ ಅಥವಾ ವಿದ್ಯೆ.
ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ 8 ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮ ಇರುತ್ತೆ. ಕರೆ ಮಾಡಿ ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚ್ಕೊಳ್ಬೋದು. ಇಲ್ಲ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಕಷ್ಟವಾಗುತ್ತೆ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ, ನೀವು ಅಪಾಯಿಂಟ್ಮೆಂಟ್ ತಗೊಂಡು ನನ್ನೊಂದಿಗೆ ನೀವು ವೈಯಕ್ತಿಕವಾಗಿ ಮಾತನಾಡಬಹುದು. ಇದು ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಸಾರ್ಥಕ ಕೆಲಸ.